ಪಾಪವೆಂಬುದೇನು ಸುಲಭಸಾಧನೆಯಲ್ಲ, ತಾಪದಿಂದ ಬೇಯದವನ್ ಅದನೆಸಪನಲ್ಲ, ಪಾಪಿಯಾಳವ ದಡದಿ ನಿಂತಾತನರಿವನೇಂ, ಪಾಪಿಯೆದೆಯೊಳಕಿಳಿಯೊ ಮಂಕುತಿಮ್ಮ. ಮಾನ್ಯ dvg ಯವರು ಈ ಕಗ್ಗದಲ್ಲಿ ಪಾಪದ ಸ್ವರೂಪ, ಅದರ ಆಳ ಮತ್ತು ಅದನ್ನು ಅರ್ಥ ಮಾಡಿಕೊಳ್ಳುವ ಕಷ್ಟಕರವಾದ ಸ್ಥಿತಿಯ ಬಗ್ಗೆ ವಿವರಿಸಿದ್ದಾರೆ. ಪಾಪ ಎಂದರೆ ಕೇವಲ ತಪ್ಪು ಕೆಲಸವಲ್ಲ, ಬದಲಿಗೆ ಮನಸ್ಸಿನ ಆಳದಲ್ಲಿರುವ ನೈತಿಕ ಕುಸಿತ, ಆತ್ಮಸಾಕ್ಷಿಯ ಕೊರತೆ ಮತ್ತು ಇತರರಿಗೆ ನೋವುಂಟು ಮಾಡುವ ಕ್ರಿಯೆ. ಪಾಪವನ್ನು ಅರ್ಥ ಮಾಡಿಕೊಳ್ಳುವುದು ಸುಲಭವಲ್ಲ, ಅದು ಆಳವಾದ ಅನುಭವ ಮತ್ತು ತಿಳುವಳಿಕೆಯನ್ನು ಬಯಸುತ್ತದೆ. ಕೇವಲ ಮೇಲ್ನೋಟಕ್ಕೆ ನೋಡಿದರೆ ಅದರ ನಿಜವಾದ ಸ್ವರೂಪ ತಿಳಿಯುವುದಿಲ್ಲ. ಪಾಪದ ನಿಜವಾದ ಆಳವನ್ನು ಅರಿಯಲು ಆ ಅನುಭವಕ್ಕೆ ಇಳಿಯಬೇಕು. ಪಾಪದ ಸ್ವರೂಪವು ಕೇವಲ ವ್ಯಕ್ತಿಯ ಕ್ರಿಯೆಗೆ ಸೀಮಿತವಾಗಿಲ್ಲ, ಅದು ಅವನ ಮನಸ್ಸಿನ ಸ್ಥಿತಿ, ಅವನ ಆಲೋಚನೆಗಳು ಮತ್ತು ಅವನ ಭಾವನೆಗಳನ್ನು ಒಳಗೊಂಡಿದೆ. ಪಾಪವು ವ್ಯಕ್ತಿಯ ಆತ್ಮಸಾಕ್ಷಿಯ ಮೇಲೆ ಪರಿಣಾಮ ಬೀರುತ್ತದೆ, ಅವನ ನೈತಿಕತೆಯನ್ನು ಕುಸಿಯುವಂತೆ ಮಾಡುತ್ತದೆ. ಪಾಪವು ಇತರರಿಗೆ ನೋವುಂಟು ಮಾಡುತ್ತದೆ ಮತ್ತು ಸಮಾಜದಲ್ಲಿ ಅಶಾಂತಿಯನ್ನು ಸೃಷ್ಟಿ ಮಾಡುತ್ತದೆ. ತಾಪ ಎಂದರೆ ಪಾಪದ ಪರಿಣಾಮವಾಗಿ ಉಂಟಾಗುವ ಮಾನಸಿಕ ಮತ್ತು ಭಾವನಾತ್ಮಕ ನೋವು, ಪಶ್ಚಾತ್ತಾಪ ಮತ್ತು ದುಃಖ. ಪಾಪದ ನೋವನ್ನು ಅನುಭವಿಸದವನು ಅದರ ಆಳವನ್ನು ಅರಿಯಲು ಸಾಧ್ಯವಿಲ್ಲ. ಪಾಪದ ನಿಜವಾದ ಸ್ವರೂಪವನ್ನು ತಿಳಿದುಕೊಳ್ಳಲು ಆ ನೋವನ್ನು ಅನುಭವಿಸಬೇಕು. ಪಾಪವು ವ್ಯಕ್ತಿಯನ್ನು ಮಾನಸಿಕವಾಗಿ ಮತ್ತು ಭಾವನಾತ್ಮಕವಾಗಿ ಕುಗ್ಗಿಸುತ್ತದೆ. ಪಾಪದ ಪಶ್ಚಾತ್ತಾಪವು ವ್ಯಕ್ತಿಯನ್ನು ದುಃಖಕ್ಕೆ ದೂಡುತ್ತದೆ ಮತ್ತು ಅವನನ್ನು ಏಕಾಂಗಿಯನ್ನಾಗಿ ಮಾಡುತ್ತದೆ. ಇದರ ನೋವು ವ್ಯಕ್ತಿಯನ್ನು ಬದಲಾಗುವಂತೆ ಮಾಡುತ್ತದೆ ಮತ್ತು ಅವನನ್ನು ಉತ್ತಮ ವ್ಯಕ್ತಿಯನ್ನಾಗಿ ಮಾಡುತ್ತದೆ. ವಾಪಿ ಎಂದರೆ ಆಳವಾದ ಕೊಳ ಅಥವಾ ಸರೋವರ. ಇದು ಪಾಪದ ಆಳವನ್ನು ಸೂಚಿಸುತ್ತದೆ. ಕೊಳದ ದಡದಲ್ಲಿ ನಿಂತವನು ಅದರ ಆಳವನ್ನು ಅರಿಯಲು ಸಾಧ್ಯವಿಲ್ಲ. ಪಾಪದ ಆಳವನ್ನು ಅರಿಯಲು ಅದರ ಅನುಭವಕ್ಕೆ ಇಳಿಯಬೇಕು. ಪಾಪದ ಆಳವನ್ನು ಅರಿಯಲು ನಾವು ನಮ್ಮ ಸ್ವಂತ ತಪ್ಪುಗಳನ್ನು ಒಪ್ಪಿಕೊಳ್ಳಬೇಕು. ಅದರ ಆಳವನ್ನು ಅರಿಯಲು ನಾವು ಕ್ಷಮೆಯನ್ನು ನೀಡಲು ಮತ್ತು ಸ್ವೀಕರಿಸಲು ಕಲಿಯಬೇಕು. ಪಾಪದ ನಿಜವಾದ ಸ್ವರೂಪವನ್ನು ಅರಿಯಲು ಪಾಪ ಮಾಡಿದವನ ಮನಸ್ಸಿನ ಆಳಕ್ಕೆ ಇಳಿಯಬೇಕು. ಅವನ ನೋವು, ದುಃಖ ಮತ್ತು ಪಶ್ಚಾತ್ತಾಪವನ್ನು ಅರ್ಥ ಮಾಡಿಕೊಳ್ಳಬೇಕು. ಪಾಪಿಯ ಮನಸ್ಸಿನ ಆಳಕ್ಕೆ ಇಳಿಯಲು ನಾವು ಅವನೊಂದಿಗೆ ಮಾನವೀಯತೆಯಿಂದ ವರ್ತಿಸಬೇಕು. ಪಾಪಿಯ ಮನಸ್ಸಿನ ಆಳಕ್ಕೆ ಇಳಿಯಲು ನಾವು ಅವನನ್ನು ಅರ್ಥ ಮಾಡಿಕೊಳ್ಳಲು ಪ್ರಯತ್ನಿಸಬೇಕು. ಅವನ ಮನಸ್ಸಿನ ಆಳಕ್ಕೆ ಇಳಿಯಲು ನಾವು ಅವನಿಗೆ ಸಹಾಯ ಮಾಡಲು ಸಿದ್ಧರಿರಬೇಕು. ಪಾಪವು ಕೇವಲ ಮೇಲ್ನೋಟಕ್ಕೆ ಕಾಣುವ ಕ್ರಿಯೆಯಲ್ಲ, ಬದಲಿಗೆ ಅದು ಮನಸ್ಸಿನ ಆಳದಲ್ಲಿರುವ ನೈತಿಕ ಕುಸಿತ. ಅದರ ನಿಜವಾದ ಸ್ವರೂಪವನ್ನು ಅರಿಯಲು ಆ ಅನುಭವಕ್ಕೆ ಇಳಿಯಬೇಕು.
ಅದರ ನಿಜವಾದ ಸ್ವರೂಪವನ್ನು ಅರಿಯಲು ಅದರ ನೋವನ್ನು ಅನುಭವಿಸಬೇಕು. ಕೇವಲ ಜ್ಞಾನದಿಂದ ಅದನ್ನು ಅರ್ಥಮಾಡಿಕೊಳ್ಳಲು ಸಾಧ್ಯವಿಲ್ಲ. ಪಾಪದ ಪರಿಣಾಮವಾಗಿ ಉಂಟಾಗುವ ಮಾನಸಿಕ ಮತ್ತು ಭಾವನಾತ್ಮಕ ನೋವನ್ನು ಅನುಭವಿಸಿದಾಗ ಮಾತ್ರ ಅದರ ಆಳ ತಿಳಿಯುತ್ತದೆ. ಪಾಪದ ಬಗ್ಗೆ ಕೇವಲ ಜ್ಞಾನವಿದ್ದರೆ ಸಾಲದು, ಅದರ ಅನುಭವವೂ ಇರಬೇಕು. ಜ್ಞಾನ ಮತ್ತು ಅನುಭವ ಎರಡೂ ಸೇರಿದಾಗ ಮಾತ್ರ ಪಾಪದ ನಿಜವಾದ ಸ್ವರೂಪ ತಿಳಿಯುತ್ತದೆ. ಇತರರ ನೋವನ್ನು ಅರ್ಥ ಮಾಡಿಕೊಳ್ಳುವುದು ಮತ್ತು ಅವರಿಗೆ ಸಹಾಯ ಮಾಡುವುದು ನಮ್ಮ ಕರ್ತವ್ಯ. ಈ ಕಗ್ಗವು ನಮಗೆ ಕ್ಷಮೆಯನ್ನು ನೀಡಲು ಮತ್ತು ಸ್ವೀಕರಿಸಲು ಕಲಿಸುತ್ತದೆ. ಇದು ನಮಗೆ ಉತ್ತಮ ವ್ಯಕ್ತಿಯಾಗಲು ಪ್ರೇರೇಪಿಸುತ್ತದೆ.